ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾರೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪೂರ್ತಿ ವಿಡಿಯೋವನ್ನು ನೋಡಿ, ಅರ್ಧ ಬರ್ಧ ವಿಡಿಯೋ ನೋಡಿದರೆ ಅರ್ಥ ಆಗಲ್ಲ. ಪೂರ್ತಿ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ, ನಾನೊಬ್ಬ ಆಫ್ಟರ್ ಆಲ್ ಚಾಲಕ, ಇನ್ನೊಬ್ಬ ಇದ್ದಾನೆ, ಅವನ್ನ ಜಗದೀಶ್ ಅಲಿಯಾಸ್ ಜಗ್ಗ ಅಂತ ಹೇಳ್ಬೋದು ಅಷ್ಟೇ. ಅವನಿಗೆ ಯಾವುದೇ ಮುಂದೆ ಯಾವುದು ಬಿರುದುಗಳಿಲ್ಲ. ಹಿಂದೆ ನಾನು ಲಾಯರು ಹಂಗೆ ಹಿಂಗೆ ಅಂತೇಳಿ ಬಿಲ್ಡಪ್ ಹೊಡ್ಕೊಂಡು ತಿರ್ಗಾಡ್ತಿದ್ದ. ಮಾಧ್ಯಮಗಳಲ್ಲಿ ಇವನು ಲಾಯರ್ ಅಲ್ಲ, ಸುಳ್ಳು ಸರ್ಟಿಫಿಕೇಟ್ ಮಾಡ್ಕೊಬಂದಿದ್ದಾನೆ, ಇವನು ಲಾಯರೇ ಅಲ್ಲ ಅಂತೇಳಿ ನಮ್ಮ ಕರ್ನಾಟಕ ಬಾರ್ ಕೌನ್ಸಿಲಿಂದ ಅವನ್ನ ರಿಮೂವ್ ಮಾಡಿ ಹಾಕಿದ್ದಾರೆ, ತೆಗೆದಾಕ್ಬಿಟ್ಟಿದ್ದಾರೆ ಮಖಕ್ಕೆ ಕುಗ್ದು. ಹಾಗೆಯೇ ಇವನ ಹಿನ್ನೆಲೆಯನ್ನು ನಾವು ಮಾತಾಡ್ಬೇಕಂತಂದರೆ, ಇವನ ಹತ್ರದಲ್ಲಿ ಹೋಗಿ ನಾನು ನೋಡಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಇವನ ಚಟುವಟಿಕೆಗಳನ್ನು ನೋಡಿಕೊಂಡು ಕೆಲವೊಂದು ನಾನು ಒಂದು ಮಾಹಿತಿಗಳನ್ನು ತೊಗೊಂಡಿದ್ದೀನಿ. ಇವನು ಸುಮಾರು ವರ್ಷಗಳಿಂದ ನಾನು ಫಾಲೋ ಮಾಡ್ಕೊಂಬಂದಿರೋದ್ರಿಂದ ಅವನ ಬಗ್ಗೆ ಒಂದು ಸ್ವಲ್ಪ ಒಂದೆರಡು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಏನಪ್ಪ, ಇವನು ಮೂಲತಃ ಕುಡಿಗೆಹಳ್ಳಿ ಗ್ರಾಮದಲ್ಲಿ ಹುಟ್ಟಿರುವಂಥವನು. ಅಲ್ಲಿ ಮನೆ ಇದೆ. ಇವನೊಬ್ಬ, ಇವ್ರ ಅಪ್ಪ ಅವರು ಇವರೆಲ್ಲ ಜಮೀನ್ದಾರು ಅಂತ ಹೇಳ್ಕೊಂಡು ಇವನಾಗಿ ಹೇಳ್ಕೊಂಡಿರೋಂಥದ್ದು ಜಮೀನ್ದಾರ. ಇವನು ನಾನು ವೃತ್ತಿಯಲ್ಲಿ ನಾನೊಬ್ಬ ಲಾಯರು ಅಂತೇಳಿ ಸಮಾಜದಲ್ಲಿ ಯಾರ್ಯಾರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ, ಅವ್ರನ್ನೆಲ್ಲ ಬಯಲಿಗೆ ಎಳಿತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ಚಿರಪರಿಚಿತ ಆದಂಥವನು ಇವನು. ಹಾಗೆಯೇ ಇವನು ಯಾವಾಗ ಅಂತ ಅಂದರೆ, ಅವ್ರನ್ನ ಭ್ರಷ್ಟಾಚಾರಕ್ಕೆ ಎಳಿತೀನಿ, ಇವ್ರನ್ನ ಭ್ರಷ್ಟಾಚಾರಕ್ಕೆ ಎಳೆದು ಇವನಿಗೆ ಶಿಕ್ಷೆ ಕೊಡಿಸ್ತೀನಿ ಅಂತೇಳಿ ಇದೇ ರವಿಚಂದ್ರಣ್ಣನವರ ವಿಷಯದಲ್ಲಿ ತಗೊಂಡು ಭ್ರಷ್ಟಾಚಾರ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿದೆ. ಅವ್ರದ್ದು ಏನೂ ಮಾಡ್ಕೊಳಕ್ಕಾಗಲಿಲ್ಲ, ಸುಮ್ಮನೆ ಬಾಯಿ ಬಡ್ಕೊಂಡ. ಮಾಧ್ಯಮದಲ್ಲಿ ಒಂದು ಸ್ವಲ್ಪ ಬಿಲ್ಡಪ್ ಕೊಟ್ಟು ಇವ್ನು ತೋರಿಸಿದ್ರು, ಅದು ಕೇಸ್ ಮುಚ್ಚೋಯ್ತು. ಆಮೇಲೆ ಇದೇ ಏನು ಕೋರ್ಟ್ ಹಾಲ್ಗಳಲ್ಲಿ ಇವನ ಮಗನ್ನೂ ಕರ್ಕೊಂಡೋಗಿ ಇವನು ಹೋಗ್ಬಿಟ್ಟು ಏನು ದೊಡ್ಡ ಗಲಾಟೆ ಆಯಿತು. ಆ ಗಲಾಟೆಲಿ ಆ ಪಾಪ ಮಗನಿಗೂ ಕರ್ಕೊಂಡೋಗ್ಬಿಟ್ಟು ಇವನು ಅವ್ರ ಜೊತೆ ಅವರೆಲ್ಲ ಸೇರಿಕೊಂಡು ಇವ್ನ ಮಗನಿಗೂ ಹೊಡೆದ್ರು, ಇವನಿಗೂ ಹೊಡೆದ್ರು. ಆ ಕೇಸ್ ಏನಾಯಿತು ಅಂತ ಇನ್ನೂ ಗೊತ್ತಿಲ್ಲ. ಅದು ಜನ ಮುಂದೆ ಬಂದು ತಿಳಿಸ್ಕೊಟ್ಟಿದ್ದಾನೆ. ಅದು ನ್ಯಾಯ ಸಿಕ್ಕೊಂಡ, ಯಾರು ಹೊಡೆದ್ರು ಅವರಿಗೆ ಜೈಲಿಗೆ ಹಾಕ್ಸಿದ್ನೋ ಏನೋ ಮತ್ತೊಂದು ಅಂತ ಅದನ್ನೂ ಬಿಟ್ಟ. ಆಮೇಲೆ ಮತ್ತೊಂದು ಇನ್ನೊಂದು ಏನು ಏನು ಮಾಧ್ಯಮಗಳಲ್ಲಿ ಇಡೀ 24 ಗಂಟೆ ಸುದ್ದಿಗಳನ್ನು ಮಾಡ್ತಿದ್ದು CD case. ಆ CD ಕೇಸಲ್ಲಿ ನನ್ನ ಹತ್ರ ಹಂಗಿದೆ ಹಿಂಗಿದೆ, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೇಳಿ ಮಾಧ್ಯಮಗಳ ಹತ್ರ ಬಿಲ್ಡಪ್ ಹೊಡ್ಕೊಂಡು ಆಯ್ ಜನರೇ ಅಂತ ಹೇಳಿ ಬೆಳ್ ತೋರಿಸ್ಕೊಂಡು ಒಳ್ಳೆ ಬಿಲ್ಡಪ್ ತೊಗೊಂಡ. ಆ ಕೇಸಲ್ಲಿ ಇವನು ಇನ್ವಾಲ್ವ್ ಆಗಿದ್ನೋ ಇಲ್ಲ ಏನು ಆ ಯುವತಿಗೆ ನ್ಯಾಯ ಕೊಡಿಸಿದ್ನೋ ಏನೋ ಗೊತ್ತಿಲ್ಲ. ಈ ರೀತಿಯಾಗಿ ಒಂದು ಹುಚ್ಚಾಟತನ ಮಾಡ್ಕೊಂಡು ಹಂಗೆ ಹಿಂಗೆ ಅಂತ ಪಾಪ ಏನು ಪಾಪಲೆ ಇಡೀ ಕರ್ನಾಟಕಕ್ಕೆ ಪಾಪಲೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ನಾನು ಒಬ್ಬ ಸಭ್ಯಸ್ಥ, ಯಾರ್ಯಾರು ಭ್ರಷ್ಟಾಚಾರ ಮಾಡಿದ ಅವರೆಲ್ಲರನ್ನೂ ಕೂಡ ಜೈಲಿಗೆ ಹಾಕಿಸ್ತೀನಿ ಅಂತ ಬಂದ. ಮತ್ತು ಅದನ್ನ ನಿಟ್ಟಿನಲ್ಲಿ ಅದೆಲ್ಲ ಮುಗಿದು ಆಯಿತು. ಹಂಗೆ ಒಂದು ಸ್ವಲ್ಪ ಸೋಷಿಯಲ್ ಮೀಡ್ಯಾದಲ್ಲಿ ಹಾಕೋ ಮಾಡ್ಕೊಂಡು ಮಾಡ್ಕೊಂಡು ಮತ್ತು ಬಿಗ್ ಬಾಸಿಗೆ ನನಗೆ ಹಿಂದಿಲಿ ಬಿಗ್ ಬಾಸ್ ಇದ್ರಲ್ಲಿ ಕಳೆದಿದ್ದಾರೆ, ಹಿಂದಿಲಿ ಅಲ್ಲಿ ನನಗೆ ಏನು ಟ್ರೆಂಡಿಂಗ್ ನೋಡಿಬಿಟ್ಟು ಕರ್ನಾಟಕ ಕ್ರಶ್ ಅಂತೇಳಿ ಕರೆದಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಸುಳ್ಳು ಬುಟ್ಟ. ಅಲ್ಲೊಂದು ಎರಡು ಸುಳ್ಳು. ಕರ್ನಾಟಕ ಜನ ನಾನು ಕೂಡ ಇನ್ಕ್ಲೂಡಿಂಗ್ ಅಯ್ಯೋ ಏನೋ ಹಿಂದಿ ಬಾಲಿವುಡ್ಡಿಗೆಲ್ಲ ಹೋಗಿ ಇವ್ನಿಗೆ ಎಂಟ್ರಿ ಆಗ್ತಾ ಇದ್ದಾನೆ ಅಂತೇಳಿ ನಾವು ಕೂಡ ಅಂದ್ಕೊಂಡಿದ್ವಿ. ಅದು ಟುಸ್ ಪಟಾಕಿ ಆಗೋಯ್ತು. ಅಲ್ಲಿಂದ ಬಂತು ಕರ್ನಾಟಕ ಏನು ಇವ್ನು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಸ್ವಲ್ಪ ಹವಾ ಎಬ್ಬರಿಸ್ತಾ ಇದ್ದ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ವಲ್ಪ ಜನ ಏನು ಇವನ ವಿಷಯಗಳನ್ನು ಕೇಳ್ತಾಯಿದ್ರು. ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ನಡೀತಕ್ಕಂಥ ಬಿಗ್ ಬಾಸ್ ಸಂಸ್ಥೆಯನ್ನು ಕರ್ಕೊಂಬಂದ್ಬಿಟ್ಟು ಇವನ್ನ ಏನಾರು ಹಾಕೊಂಡ್ರೆ ನಮಗೆ TRP ಜಾಸ್ತಿ ಬರುತ್ತೆ, ಒಳ್ಳೆ ಚೆನ್ನಾಗಿ ಆಟ ಆಡ್ತಾನೆ ಅಂತೇಳಿ ಬಿಗ್ ಬಾಸಿಗೆ ಕರ್ಕೊಂಡೋದ್ರು. ಬಿಗ್ ಬಾಸಲ್ಲಿ ಯಾವ ಥರ ಹುಚ್ಚಾಟತನ ಮಾಡ್ದ, ಪಾಪ್ಯುಲರ್ ಆದರೂ ಎಲ್ಲರೂ ಸೇರಿಕೊಂಡು ಇವನ್ನ ಹಾಕಿ ಹಂಗೆ ಗುಮ್ಮಿದ್ರು ಬಿಗ್ ಬಾಸಲ್ಲೂ. ಅದನ್ನು ಕ್ಯಾಮ್ರಾ ಹೊರಗಡೆ ಏನು ತೋರಿಸ್ನಲ್ಲ ಬಿಗ್ ಬಾಸ್ ಅವರು. ಇವನ ನಡವಳಿಕೆ ನೋಡ್ತಿದ್ರೆ ಅಲ್ಲೆಲ್ಲ ಅಲ್ಲಿರೋದಂಥ ಕಂಟೆಸ್ಟೆಂಟ್ಗಳು ಎಲ್ಲರೂ ಕೂಡ ಇವನ ವಿರುದ್ಧ ಇವನು ಒಬ್ಬನೇ ಒಂದು. ಅಂದರೆ ಇವನು ಯಾವ ರೀತಿಯಾಗಿ ಮಾತನಾಡ್ತಿದ್ದ, ಯಾವ ರೀತಿಯಾಗಿ ಇದು ಮಾಡ್ತಾ ಇದ್ದ ಅಂತ ಯೋಚನೆ ಮಾಡಿ. ಅಲ್ಲಿಗೆ ಬಂದ, ಅಲ್ಲಿಂದ ಒಂದು ಸ್ವಲ್ಪ ಎಲ್ಲ ಗಲಾಟೆ ಪಲಾಟೆ ಆಯಿತು. ಅಲ್ಲಿಂದ ಒದ್ದು ಹೊರಗಡೆ ಹಾಕಿದರು. ಅಲ್ಲಿಂದ ಬಂದ ಮತ್ತೆ ಇಲ್ಲಿ ಕೊಡಿಗೆಹಳ್ಳಿಲಿ ಅಣ್ಣಮ್ಮನ ಕೂರಿಸಿದ್ದಾರೆ, ಹಂಗೆ ಹಿಂಗೆ ನನ್ನ ಮುಂದೆ ಹಂಗೆ ರೋಡ್ ಬ್ಲಾಕ್ ಮಾಡಿದ್ದಾರೆ ಅಂತೇಳಿ. ಈಗ ಅಣ್ಣಮ್ಮನ ಇದು ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿದೆ ಅಂತ ಅಂದರೆ ಯಾವುದೋ ಒಂದು ಹಾಲ್ಗಳಿಲ್ಲ, ಮತ್ತೊಂದು ಸಮುದಾಯ ಭವನಗಳಿಲ್ಲ, ಮತ್ತೊಂದಿಲ್ಲ. ಅವ್ರವ್ರ ರೋಡ್ಗಳಲ್ಲಿ ಅವ್ರವ್ರ ಒಂದು ಕಾರ್ಯಗಳನ್ನು ಈ ದೇವ್ರ ಕರ್ಕೊಂಬಂದಂಥ ಸಂದರ್ಭದಲ್ಲಿ ರೋಡ್ನಲ್ಲಿ ಕೂರಿಸಿ ಒಂದು ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ವಾಡಿಕೆ ಆಗಿದೆ. ಅದು ಗಣೇಶ ಆಗಿರ್ಬೋದು, ಮತ್ತೊಂದು ದೇವ್ರ ಕಾರ್ಯಕ್ಕೆ ಆಗಿರ್ಬೋದು. ಅದಕ್ಕೆ ಸಪೋರ್ಟ್ ಮಾಡ್ಬೇಕು ಹೊರತು ಇವನ್ನ ರೋಡ್ ಬ್ಲಾಕ್ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತೇಳಿ ಇವ್ರ ಊರಲ್ಲೇ ಹೋಗಿ ಪ್ರಶ್ನೆ ಮಾಡೋಕ್ಕೆ ಹೋಗಿ ಅಲ್ಲಿರೋರೆಲ್ಲ ಸೇರಿಕೊಂಡು ಇವನಿಗೆ ಚೆನ್ನಾಗಿ ಹೊಡೆದ್ರು. ಹೊಡೆದ್ರೂ ಕೂಡ ಇವನು ಮಾಧ್ಯಮಗಳಲ್ಲಿ ನನಗೇನೂ ಆಗಿಲ್ಲ ಅಂತೇಳಿ ಬಿಲ್ಡಪ್ ಕೊಟ್ಟ. ಅಲ್ಲಿ ವಿಡಿಯೋಗಳೆಲ್ಲ ಬಂದಂಥ ಸಂದರ್ಭದಲ್ಲಿ ಇಡೀ ಜನ ಎಲ್ಲ ಸೇರಿಕೊಂಡು ಯಾವ ಥರ ಹೊಡೆದ್ರು, ಯಾವ ಥರ ಬಿಟ್ರು ಅಂತೇಳಿ ಇನ್ಸ್ಟಾಗ್ರಾಮಲ್ಲಿ ಮತ್ತೊಂದು ಫೇಸ್ಬುಕ್ಕಲ್ಲಿ ಎಲ್ಲ ಬಿಟ್ಟಾಗ ಇವನು ಬಂಡವಾಳ ಬಯಲಾಗೋಯ್ತು. ಅಲ್ಲಿಂದ ಆಗಿ ಸುಮ್ಮನಿದ್ದಂಥವನು ಮತ್ತೇನೋ ಕೇಸಾಗಿ ಮತ್ತದೇನು ಜೈಲಿಗೆ ಹಾಕಿದ್ರೋ ಏನೋ ಗೊತ್ತಿಲ್ಲ, ಅಲ್ಲಿಂದ ಸುಮ್ಮನಿದ್ದ. ಸುಮ್ಮನಿದ್ದುಬಿಟ್ಟು ಈಗ ಮತ್ತೆ ನಾನು ಒಂಥರ ಟ್ರೆಂಡಿಂಗಲ್ಲಿ ಇಲ್ವಲ್ಲ, ಮತ್ತೇನಾರು ವಿಚಾರ ಎತ್ಕೋಬೇಕಲ್ಲ ಅಂತ ಹೇಳಿ ಇವನು ಬಂದಾನ ಬೈಕ್ ಟ್ಯಾಕ್ಸಿಗೆ ವಿಚಾರಕ್ಕೆ, ಆಟೋ ಚಾಲಕರ ವಿಚಾರಕ್ಕೆ ಬಂದ. ಏನಪ್ಪ ಅಂತಂದರೆ ಹೈಕೋರ್ಟು ಬೈಕ್ ಟ್ಯಾಕ್ಸಿಯನ್ನು ನಿಲ್ಲಿಸಬೇಕು ಅಂತೇಳಿ ಆದೇಶ ಕೊಟ್ಟರು ಕೂಡ ಅದು ವಿರುದ್ಧವಾಗಿ ಇಲ್ಲ, ಬೈಕ್ ಟ್ಯಾಕ್ಸಿ ಜನರಿಗೆ ಬೇಕೇ ಬೇಕು, ನೀವು 300 ರೂಪಾಯಿ ಕೇಳ್ತೀರಾ, 400 ರೂಪಾಯಿ ಕೇಳ್ತೀರಾ, ಹಂಗೆ ಹಿಂಗೆ ಅಂತೇಳಿ ಆ ವಿಚಾರಗಳನ್ನ ಎತ್ಕೊಂಡು ಆಟೋ ಚಾಲಕರ ವಿಚಾರಕ್ಕೆ ಬಂದವನೀಗ. ಹೋಗಿ ಇವನಿಗೆ ತಾಕತ್ತಿದ್ರೆ ಹೋಗಿ ಕೋರ್ಟಲ್ಲಿ ಪ್ರಶ್ನೆ ಮಾಡು, ಹೋಗಿ ನೀನು ಹೋಗಿ ವಕಾಲತ್ತು ಹಾಕು, ಇಲ್ಲ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಹಂಗೆ ಹಿಂಗೆ ಅಂತೇಳಿ ವಕಾಲತ್ತು ಹಾಕು. ಕರ್ನಾಟಕ ಹೈಕೋರ್ಟ್ ಕೊಟ್ಟಿರೋಂತಹ ನ್ಯಾಯಾಧೀಶರಿಗೆ ಒಂದು ಮರ್ಯಾದೆ ಕೊಡದೆ ಅಂತ ನೀನು ಆಟೋ ಚಾಲಕರ ಮಾತನಾಡುವಂಥ ನೈತಿಕತೆ ಏನಿದೆಯಾ ನಿನಗೆ? ಯಾವುದೋ ಜಿಲ್ಲೆಯಿಂದ ಬಂದಿರೋವಂಥವ್ರು ನೀವು ಅಂತ ಅಂದರೆ ಯಾವ ಜಿಲ್ಲೆಯಿಂದ ಹೇಗೆ? ನಾವು ಕರ್ನಾಟಕದವ್ರು ಕಣೋ, ಬೇರೆ ಯಾವ ದೇಶದಿಂದ ಬಂದಿಲ್ಲ. ನಾವು ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದವ್ರು ನಮ್ಮ ರಾಜಧಾನಿಗೆ ಬಂದು ನಾವು ಜೀವನ ಕಟ್ಕೋತಾ ಇದ್ದೀವಿ. ಅಂದರೆ ನೀನು ಯಾವ್ದಾರು ಬೇರೆ ಜಿಲ್ಲೆಯಲ್ಲಿ ಹುಟ್ಟಿದ್ರೆ ನೀನು ಬಂದು ಇಲ್ಲಿ ಜೀವನ ಮಾಡ್ತಾ ಇರ್ನಿಲ್ವಾ? ಕೆಲಸ ಅಂತ ನಿಮ್ಮ ಊರಲ್ಲೇ ಊಟ ಹೊಡ್ಕೊಂಡಿರ್ತಿದ್ಯಾ? ಹೌದಪ್ಪ, ನಾವು ನಿಮ್ಮಂಗೆ ನಿಮ್ಮ ಅಪ್ತಿರು ಎಲ್ಲ ಮಾಡಿರೋಂತಹ ಜಮೀನು ನಮ್ಮ ಅಪ್ತಿರೇನು ಮಾಡಿಲ್ಲ, ನಮ್ಗೆ ಏನು ಇಲ್ಲ, ಇನ್ನೇನು ಮಾಡ್ತೀರ, ನಾವು ಬಡವರು ಎಲ್ಲ ಒಂದು ಕಡೆ ಹೋಗಿ ಜೀವನ ಮಾಡಬೇಕು. ನಮ್ಮನ್ನು ನಮ್ಮ ಕರ್ನಾಟಕದವ್ರನ್ನೇ ಇಷ್ಟೊಂದು ಪ್ರಶ್ನೆ ಮಾಡೋವಂಥ ನೀನು ಆ ರಾಜಸ್ಥಾನದಿಂದ ಬೇರೆ ಬೇರೆ ಎಲ್ಲೋ ಏನು ಬಂದು ಬೆಂಗಳೂರಿನಲ್ಲಿ, ಚಿಕ್ಕಪೇಟೆಯಲ್ಲಿ, ಮತ್ತೊಂದರಲ್ಲಿ ವ್ಯಾಪಾರ ವಹಿವಾಟುಗಳನ್ನ ಮಾಡಿಕೊಂಡು ಇಲ್ಲಿರೋಂಥವ್ರನ್ನ ಹೋಗಿ ಅವ್ರನ್ನ ಪ್ರಶ್ನೆ ಮಾಡು. ಹೋಗಿ, ಏ ಹೋಗ್ರೋ ನಿಮ್ಮ ರಾಜ್ಯಗಳಿಗೆ ನೀವು, ಹಂಗೆ ಇಲ್ಲಿಗೆ ಯಾಕ್ರೋ ಬಂದಿದ್ದೀರಾ ಅಂತ ಹೋಗಿ ಪ್ರಶ್ನೆ ಮಾಡು. ಹಾಂ, ಅದು ಪ್ರಶ್ನೆ ಮಾಡೋಂಥ ಯೋಗ್ಯತೆ ಇಲ್ಲ. ಕರ್ನಾಟಕದವ್ರಿಗೆ ಕಷ್ಟ, ಏ ಬೇರೆ ಜಿಲ್ಲೆಯಿಂದ ಬಂದಿದ್ದೀರಾ ಅಂತ ಪ್ರಶ್ನೆ ಮಾಡ್ತೀಯಲ್ಲ ನೀನು, ನೀನು ಎಂಥವ್ ನೀನು ಅನ್ನೋದನ್ನು ನೀನೇ ನೋಡ್ಕೊ ನೀನು. ಅಂದರೆ ಇವನು ವಿಚಾರ ಹೇಳೋ ಅಂಥದ್ದು ಏನು, ಬೇರೆ ಸ್ಟೇಟರೆಲ್ಲ ಬಂದು ಬೆಂಗಳೂರಲ್ಲಿ ಜೀವನ ಮಾಡ್ಬೋದಂತೆ, ನಾವು ಇಲ್ಲಿ ಸ್ಟೇಟರ್ ಆಗಿಬಿಟ್ಟು ನಾವು ಜೀವನ ಮಾಡಬಾರ್ದಂತೆ. ಇವನು ಎಂಥ ಇವನು ಅಂತ ಕರ್ನಾಟಕ ಜನ ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಏನು ಕಮಿಷನರ್ ಹಂಗೆ ಹಿಂಗೆ ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ಪೊಲೀಸ್ ಇಲಾಖೆ ಇವ್ನಿಗೆ ಮ್ಯಾಗೆ ಒಂದು ಸ್ವಲ್ಪ ಸಮಾಜದಲ್ಲಿ ಯಾವ ರೀತಿಯಾಗಿ ಗಲಭೆ ಎಬ್ಬಿಸ್ತಾ ಇದ್ದಾನೆ ಒಂದು ಸ್ವಲ್ಪ ತಿಳ್ಕೊಳ್ಳಿ. ನಿಮಗೆ ಪೊಲೀಸ್ನವರಿಗೆ ಒಂದು ಮರ್ಯಾದೆ ಇಲ್ದೇ ಯಾವ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ ಈ ವ್ಯಕ್ತಿ, ಯಾವ ರೀತಿಯಾಗಿ ರೋಪ್ಗಳನ್ನು ಹಾಕ್ತಾನೆ. ಇವ್ನು ಮಾತನಾಡೋದು ಬರೀ ಬಾಯಲ್ಲಿ ಮಾತ್ರ ಅಷ್ಟೇ. ಅದೇ ಏನು ಹೇಳ್ತಾರೆ ಗಾದೆ ಮಾತು ಹಂಗಾಯ್ತು, ಬಾಯಲ್ಲಿ ಮಾತ್ರ ಮಾತಾಡ್ತಾನೆ, ಹತ್ರಕ್ಕೆ ಹೋದ್ರೆ ಇವನೇನು ಮಾತಾಡಲ್ಲ. ಇವನು ಆಟೋ ಚಾಲಕರು ಬೇರೆ ಜಿಲ್ಲೆಯಿಂದ ಬಂದಿದ್ರ, ಹೌದಪ್ಪ ನಾ ಬೇರೆ ಜಿಲ್ಲೆಯಿಂದ ಬಂದಿದ್ದೆ, ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕ ನಮ್ಮದೇ ಆದಂಥ ಬೆಂಗಳೂರಿಗೆ ಬಂದು ಜೀವನ ಮಾಡ್ತಾಯಿದ್ದೀವಿ. ಹೌದಪ್ಪ, ನಿಮಗೆ ಅದಾದಮೇಲೆ ಬೆಂಗಳೂರು ಏನೋ ಬರ್ಕೊಟ್ಟಿದ್ದಾರ ಅಂತ ಕೇಳ್ತಾರೆ. ನಿನಗೆ ಬರ್ಕೊಟ್ಟಿದ್ದಾರಾ? ನಿನಗೇನಾರ ಬರ್ಕೊಟ್ಟಿದ್ದಾರಪ್ಪ? ಕೆಂಪೇಗೌಡರು ಏನೋ ನಿನಗೆ ಬಿಟ್ಕೊಟ್ಟಿದ್ದಾರಾ? ಪ್ಯೂರ್ ಬೆಂಗಳೂರು ಅಂತ ಹೇಳ್ತೀರ. ಪ್ಯೂರ್ ಬೆಂಗಳೂರವ್ರು ಯಾರು ನಿನ್ನಂಗೆ ಆಡ್ತಾ ಇಲ್ಲ. ಇವತ್ತು ಸಮಾಜದಲ್ಲಿ ಎಲ್ಲರೂ ಕೂಡ ಅಣ್ಣ ತಮ್ಮದ್ರ ಥರ ಬದುಕ್ತಾ ಇದ್ದಾರೆ. ಏ ನಾನು ಕೆಂಪೇಗೌಡರು ಏನು ಅದೇನು ಬ್ಲಡ್ಡು ನಾನು ಹಂಗೆ ಹಿಂಗೆ ಅಂತ ಹೇಳ್ತಾ ಇದೆಯಲ್ಲ. ನಮ್ಮ ಮಾಜಿ ದೇವೇಗೌಡರು ಅವ್ರ್ಯಾರು? ಅವ್ರು ಪ್ರಧಾನಮಂತ್ರಿ ಆಗಿದ್ರು. ನಿನ್ನ ಥರ ಏನಾರು ಬಿಲ್ಡಪ್ ಕೊಡ್ಕೊಂಡು ಇಲ್ಲ ಏ ನನ್ನ ಗೌಡ ಹಂಗೆ ಹಿಂಗೆ ನನ್ನ ಪ್ರಧಾನಮಂತ್ರಿ ಮಾಡಿಬಿಟ್ರು ಅಂತ ಹೇಳಿದ್ರ? ಸರ್ವ ಜನಾಂಗದ ಶಾಂತಿಯ ತೋಟ ಥರ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ, ಎಲ್ಲ ಜಾತಿ ವರ್ಗದವರು ಕೂಡ. ನಿನ್ನಂಥವನು ಬಂದು ಇಲ್ಲಿ ಜಾತಿ ಜಾತಿಗಳ ನಡುವೆ ಸಂಘರ್ಷಗಳನ್ನು ತಂದಿಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀಯ. ಕೆಂಪೇಗೌಡರು ಬ್ಲಡ್ ಅಂತ ಅಂತ ಹೇಳ್ತಾ ಇದೆಯಲ್ಲ, ಎಷ್ಟು ಜನ ಇದ್ದಾರೆ ಕನ್ನಡ ಪರ ಹೋರಾಟಗಾರರು? ನಮ್ಮ TN ನಾರಾಯಣಗೌಡರು ಅವರು ಕೂಡ ಕೆಂಪೇಗೌಡರು ಬ್ಲಡ್ಡರೇ, ನಮ್ಮ ದೇವೇಗೌಡರು ಕೆಂಪೇಗೌಡರು ಬ್ಲಡ್ಡರೇ. ಇದೇ ನಿಮ್ಮ DK Shivakumar ಅವರು ಕೂಡ ಕೆಂಪೇಗೌಡರು ಬ್ಲಡ್ ಅವರೇ. ಎಷ್ಟು ಜನ ಇದ್ದಾರೆ? ನಮ್ಮ ಕುಮಾರಸ್ವಾಮಿ ಅವರು ಕೂಡ ಅವರು ಅದೇನೆ. ಅವರೆಲ್ಲರೂ ಕೂಡ ನಿನ್ನಂಗೆ ನಾವು ಹಂಗೆ ಹಿಂಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ಕೊಡ್ತಾ ಇದ್ದಾರೆ. ನಿನಗೇನಾದರೂ ಮುಖ್ಯಮಂತ್ರಿ ಕ್ಯಾಂಡಿಡೇಟು ಅಂತ ಹೇಳ್ತೀಯ ನೀನು, ಯಾವ ಸೀಮೆ ಕ್ಯಾಂಡಿಡೇಟಪ್ಪ ನೀನು? ನಿನಗೆ ಯಾವನಾರ ರಾಜ್ಯ ಕೊಟ್ಬಿಟ್ರೆ ಅದನ್ನು ಮಾರಿಬಿಟ್ಟು ಹೋಗ್ಬಿಡ್ತೀಯ. ಇಲ್ಲ ಅಂತಂದರೆ ಎಲ್ಲರ ತಲೂ ನಮ್ಮ ರಾಜ್ಯದ ಮರ್ಯಾದೆನೇ ತೆಗೆದ್ಬಿಡ್ತೀ. ಇಡೀ ಹೊರ ರಾಜ್ಯದವ್ರು ಎಲ್ಲರೂ ಸೇರಿಕೊಂಡು ಕ್ಯಾಕರಿ ಸುಗೀತಾರೆ, ಆ ಥರ ಮಾಡ್ತಾರೆ. ನಿನ್ನ ಕೈಲಿ ಏನಾರ ರಾಜ್ಯ ಕೊಟ್ಬಿಟ್ರೆ ನೀನು ಮಾತನಾಡುವಂತಹ ನೈತಿಕತೆ ಇಲ್ಲ. ಸುಮ್ಮನೆ ಎಲ್ಲೋ ಒಂದು ಮೂಲಲ್ಲಿ ಕೂತಿರ್ತೀಯ, ನಾನು ಟ್ರೆಂಡಿಂಗ್ ಆಗಬೇಕು ಅಂತ ಯಾವುದೋ ಒಂದು ವಿಷಯ ತೊಗೊಂಡು ಬರ್ತೀಯ. ಯಾವುದೋ ತಳ ಬುಡ ಇಲ್ದೇ ಮಾತನಾಡ್ತಕ್ಕಂಥ ವ್ಯಕ್ತಿ ಅಂತ ಅಂದರೆ ಅದು ನೀನೇ. ಅದು ಫೇಸ್ಬುಕ್ಕಲ್ಲಿ ಬಂದು ಮಾತಾಡ್ತೀಯ. ಯಾರಿಗೆ ಅನ್ಯಾಯ ಕೊಡಿಸಿದ್ಯಾ ನೀನು?
ಯಾರಿಗೆ ನ್ಯಾಯ ಕೊಡಿಸಿದ್ಯಾ ಅಂತದ್ದು? ಯಾರಿಗೂ ನ್ಯಾಯ ಇಲ್ಲ. ಬಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಬೇಕು, ಟ್ರೆಂಡ್ ಆಗಬೇಕು, ಮಾತನಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರ್ಕೊಂಡು ಹೊಡೆದಿದ್ದಾರೆ ನಿನಗೆ. ಆಟೋ ಚಾಲಕರು ಒಬ್ಬರು ಹೊಡೆಯೋದು ಬಾಕಿ ಇದೆ ನಿನಗೆ. ಮನೆ ಮುಂದೆ ಬಂದು ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆಟೋ ಚಾಲಕರ ಸುದ್ದಿಗೆ ನಮ್ಮದೇ ಆದಂಥ ಇತಿಹಾಸ ಇದೆ, 70 ವರ್ಷದ ಇತಿಹಾಸ ಇದೆ. ಇವತ್ತು ಆ ಬಡವ್ರ ಬಗ್ಗರಿಗೆ ಏನಾರ ಆದಂಥ ಸಂದರ್ಭದಲ್ಲಿ, ರಸ್ತೆಯಲ್ಲಿ ಅಪಘಾತ ಆದಂಥ ಸಂದರ್ಭದಲ್ಲಿ, ಮತ್ತೊಂದಾದ ಸಂದರ್ಭದಲ್ಲಿ ಹಾಗೂ ನಾವು ಹೋಗಿ ದುಡ್ಡಿನ ಮಖ ನೋಡಲ್ಲ. ಏ ಎತ್ಕೊಳ್ರಿ, ಆಟೋಗೆ ಹಾಕ್ರಿ, ತಗೊಂಡು ಹೋಗ್ರಿ ಹಾಸ್ಪಿಟ್ಲಿಗೆ ಅಂತ ಹೇಳ್ತಾರೆ. ಆಗ ನಾವು ನಮ್ಮ ಮಾನವೀಯತೆಯನ್ನು ಮೆರಿತೀವಿ. ನಾವು ಯಾವುದೋ ಹೋಗಿ ಏಯ್ ದುಡ್ಡು ಕೊಡು ಅಂತ ಕೇಳೋಕೆ ಹೋಗಲ್ಲ. ರಸ್ತೆಯಲ್ಲಿ ಯಾವನಾರು ಅಪಘಾತ ಆದ ಬೈಕನ್ನೇ ಬೀಳಲಿ, ಮತ್ತೊಬ್ಬ ಬೀಳಲಿ, ನಾವು ಆಟೋ ಸೈಡಿಗೆ ಹಾಕಿ ಹೋಗಿ ಅವನಿಗೆ ಮೇಲೆ ಎತ್ತಿ ನೀರು ಕುಡಿಸ್ತಕ್ಕಂಥನೋ ಏನೋ ಎಮರ್ಜೆನ್ಸಿ ಆಗ್ತಕ್ಕಂಥ ಒಂದು ಚಿಕಿತ್ಸೆಯನ್ನು ಕೊಡಿಸೋದ್ರಲ್ಲಿ ನಾವು ಮುನ್ನೆಲೆಯಲ್ಲಿರ್ತೀವಿ. ನೀವು ನಮ್ಮನ್ನು ನೀವು ಅಷ್ಟು ಕೇಳ್ಬಿಡ್ತಾರೆ ಇಷ್ಟು ಕೇಳ್ಬಿಡ್ತಾರೆ ಅಂತ ಹೇಳ್ತೀಯಲ್ಲ, ನಿನಗೆ ತಾಕತ್ತಿದ್ರೆ ಇದೇ ಅಗ್ರಿಗೇಟರ್ ಸಂಸ್ಥೆ ಓಲಾ ಊಬರ್ ಆಗಿರ್ಬೋದು, ರ್ಯಾಪಿಡ್ ಆಗಿರ್ಬೋದು, ಇವರು ಪೀಕ್ ಅವರಲ್ಲಿ ನಾನ್ ಪೀಕ್ ಅವರಲ್ಲಿ ಕಸ್ಟಮರ್ ಹತ್ರ ಸುಲಿಗೆ ಮಾಡ್ತಾರಲ್ಲ, ಹೋಗಿ ಅವ್ರನ್ನ ಪ್ರಶ್ನೆ ಮಾಡು. ಅವ್ರ ಹತ್ರ ಮಿನಿಮಮ್ ಆಗಿರೋ ಜಾಗಕ್ಕೆ 30 ರೂಪಾಯಿ ಆಗೋ ಜಾಗಕ್ಕೆ 60 ರೂಪಾಯಿ 70 ರೂಪಾಯಿ ಕೊಡಿಸ್ತಾನಲ್ಲ, ಹೋಗಿ ಅವನ ಹತ್ರ ಪ್ರಶ್ನೆ ಮಾಡು. ಅಂತ ಯೋಗ್ಯತೆ ಇಲ್ಲ ನಿನಗೆ. ಬತ್ತಿ ಆಟೋ ಚಾಲಕರು 300 ಕೇಳ್ಬಿಡ್ತಾರೆ, 400 ಕೇಳ್ಬಿಡ್ತಾರೆ ಅಂತೀಯ. ಅದು ಇನ್ನೊಂದು ಮಾತು ಹೇಳ್ತೀಯ, ಏನೋ ವಿಧಾನಸೌಧಕ್ಕೆ ಹೋಗೋಕ್ಕೆ 2 ಅವರ್ ಆಗುತ್ತಂತೆ. ಅದು ನಿನ್ನ ಹಣೆ ಬರ, ಅದು ನಾವೇನು ಮಾಡೋಕ್ಕಾಗ್ತದೆ? ಹೋಗಿ ಹೆಬ್ಬಾಳ ಫ್ಲೈಓವರ್ ಕಟ್ಟಿದ್ರಲ್ಲ, ಆಗ ಇಂಜಿನಿಯರ್ನ ಕೇಳಬೇಕಾಗಿತ್ತು ನೀನು, ಯಾಕೆ ಈ ಥರ ಚಿಕ್ಕದು ಮಾಡಿಬಿಟ್ರಿ, ದೊಡ್ಡದು ಮಾಡಬೇಕಾಗಿತ್ತು, ಈಗ ಮಾಡಿರೋದ್ರಿಂದ 2 ಅವರ್ ಆಗುತ್ತೆ ನಾನು ವಿಧಾನಸೌಧಕ್ಕೆ ಹೋಗೋಕ್ಕೆ ಅಂತ ಹೇಳ್ತೀಯಲ್ಲ, ಅದು ನಿನ್ನ ಹಣೆ ಬರ ಕಣೋ. ಬಂದು ಆಟೋ ಓಡಿಸೋ 2 ಅವರ್ ಕುತ್ಕೊಂಡು. ನಾವು 10 ಕಿಲೋಮೀಟ್ರಿಗೆ 2 ಅವರ್ ಜರ್ನಿ ಮಾಡಬೇಕು ಅಂತಂದರೆ ನಮ್ಮದು ಫೈನ್ ಹೆಂಗಿರುತ್ತೆ, ನಮ್ಮದು ಎಷ್ಟು ಕಷ್ಟ ಇರುತ್ತೆ. ಕೂತು ಜಾಗದಲ್ಲೇ 12 ಅವರ್ 13 ಅವರು ಆಟೋ ಡ್ರೈವರ್ ಇವತ್ತು ಬೆಂಗಳೂರಿನಲ್ಲಿ ಬದುಕಬೇಕು ಅಂತಂದರೆ ಅಷ್ಟೊಂದು 12 ಅವರ್ 13 ಅವರ್ ಡ್ಯೂಟಿ ಮಾಡಬೇಕು. ನಮ್ಮ ಸಂಪಾದನೆ ಎಷ್ಟು ಮಾಡ್ತೀವಿ ಗೊತ್ತೇನಾ ನಿನಗೆ? ಹಾಂ, ಇವತ್ತು ನಮ್ಮ ಹೆಂಡ್ರು ಮಕ್ಕಳು, ನಾವೇ ಸ್ಕೂಲು ಮಕ್ಕಳು ಎಲ್ಲನೂ ಓದಿಸ್ಕೊಂಡು ಮಾಡ್ತೀವಿ. ನಮ್ಮ ಜಾಗದಲ್ಲಿ ನಿಂತ್ಕೊಂಡು ನೀನು ಯೋಚನೆ ಮಾಡು, ಆಗ ಗೊತ್ತಾಗ್ತದೆ. 2 ಅವರ್ ಆಗುತ್ತಂತೆ, ನೀನೇನೋ ಕೊಟ್ಬಿಟ್ಟು ಇಳಿದು ಹೋಗ್ತೀಯ, 200 ರೂಪಾಯಿ ಆಗದೆ ಕೊಟ್ಟು ಇಳಿದು ಹೋಗ್ತೀಯ. ಆದರೆ 2 ಅವರಿಗೆ ಎಷ್ಟು ಗ್ಯಾಸ್ ಕುಡಿತಿದೆ, ಇವೆಲ್ಲ ಯೋಚನೆ ಮಾಡಿದ್ಯಾ? ಅಷ್ಟು ಕೇಳ್ಬಿಡ್ತಾರೆ. ಎಷ್ಟೋ ಜನ ಕಸ್ಟಮರ್ಗಳು ಇವತ್ತು ಕೂಡ 1 ಅವರ್ ಆಯ್ತಪ್ಪ, 2 ಅವರ್ ಆಯಿತು, ತಗೋ 50 ರೂಪಾಯಿ ಅಂತ ಎಕ್ಸ್ಟ್ರಾ ಕೊಟ್ಟು ಹೋಗ್ತಾರೆ. ನಿನ್ನ ಹತ್ರ ಈ ಥರ ಬಂದ್ಬಿಟ್ಟು ಬಾಯಿ ಬಡ್ಕೊಳ್ಳಲ್ಲ. ಹೋಗಿ ಅವ್ರ ಹತ್ರ ಜಾಸ್ತಿ ಕೇಳ್ತಾರಂತ ಹಗಲು ದರೋಡೆ ಮಾಡ್ತಾ ಇದ್ದಾರೆ ಅಗ್ರಿಗೇಟರ್ ಕಂಪ್ನಿಗಳು. ಹೋಗಿ ಅವರನ್ನು ಪ್ರಶ್ನೆ ಮಾಡು. ಅವ್ರನ್ನ ಪ್ರಶ್ನೆ ಮಾಡೋಂಥ ನೈತಿಕತೆ ಇಲ್ಲ ನಿನಗೆ. ಬಂದು ಕೋರ್ಟನ್ನು ಕೊಟ್ಟಿರೋಂಥ ಆರ್ಡ್ರನ್ನ ಧಿಕ್ಕರಿಸಿ ನೀನು ಈ ರೀತಿಯಾಗಿ ಮಾತನಾಡ್ತೀಯ. ಹೌದಪ್ಪ, ಬೈಕ್ ಟ್ಯಾಕ್ಸಿ ಬೇಕಲ್ವ ನಿನಗೆ? ಹೋಗು, ಪೆಟಿಷನ್ ಹಾಕು, ಬೈಕ್ ಟ್ಯಾಕ್ಸಿ ಕೊಡಿಸು. ಕಾನೂನುಬದ್ಧವಾಗಿ ಹಿಂಬದಿಯ ಸವಾರನಿಗೆ ಯಾವ ರೀತಿಯಾಗಿ ಸೇಫ್ಟಿ ಕೊಡ್ತೀರಾ, ಯಾವ ರೀತಿಯಾಗಿ ಇನ್ಸೂರೆನ್ಸ್ ಕೊಡ್ತೀರಾ, ಮತ್ತೊಂದು ಯಾವ ರೀತಿಯಾಗಿ ಸೇಫ್ಟಿ ಕೊಡ್ತೀರಾ ಅಂತ ಹೋಗಿ ಪ್ರಶ್ನೆ ಮಾಡಿಸ್ಬಿಟ್ಟು ತಗೊಂಬಾ, ಕಾನೂನುಬದ್ಧವಾಗಿ ತಗೋಬಾ. ನಾವು ತಗೊಬರ್ಬೇಡ ಅಂತ ಹೇಳಿಲ್ಲ. ಕಾನೂನುಬದ್ಧವಾಗಿ ಸರ್ಕಾರದಿಂದ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅದಕ್ಕೆ? ಇವತ್ತು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಯಾರು ಕೂಡ ಪರ್ಮಿಷನ್ ಕೊಟ್ಟಿಲ್ಲ ಅದಕ್ಕೆ. ಹೋಗಿ ಇಲ್ಲಿಗಲ್ಲಾಗಿ ಮಾಡ್ತಾ ಇರ್ತಕ್ಕಂಥ ಕಂಪ್ನಿಗಳಿಗೆ ನೀನು ಏಕಾಏಕಿ ಬಂದ್ಬಿಟ್ಟು ತಳ ಬುಡ ಇಲ್ದೇ ಬಂದ್ಬಿಟ್ಟು ಸಪೋರ್ಟ್ ಮಾಡ್ತಿದ್ಯಾ? ಹೋಗಿ ಸರ್ಕಾರದಿಂದ ಪರ್ಮಿಷನ್ ತಗೊಂಡ್ರೆ ಲೆಟ್ರ್ ಇದೆಯಾ ಅವ್ರ ಹತ್ರ?
ಇಲ್ಲ. ಯಾವುದೋ ಸ್ಟೇಟಲ್ಲಿ ಓಡ್ತಕ್ಕಂಥ ಬೈಕ್ಗಳು ಬಂದು ಕರ್ನಾಟಕದ ಸ್ಟೇಟಲ್ಲಿ ಓಡ್ತಾ ಇದೆ. ಅದನ್ನ ಯಾರು ಪ್ರಶ್ನೆ ಮಾಡ್ತಾರೆ? ಅದನ್ನೇನು ಪ್ರಶ್ನೆ ಮಾಡಲ್ಲ. ನೀನು ಬಂದ್ಬಿಟ್ಟು ಆಟೋ ಚಾಲಕರು ಅಯ್ಯೋ ಹಂಗೆ ಹಿಂಗೆ ಏ ಏ ಹಂಗೆ ಹಿಂಗೆ. ಲೋ ಜಗ್ಗ, ತಿಳ್ಕೊ ನೀನು. ಓ ಹೇ ಅಂತಂದ್ರೆ ಯಾವನೇ ಇದು ಬಡಲ್ಲ. ನೀನು ಬಾಯಲ್ಲಿ ತೋರಿಸ್ಬೋದು. ಸೈಲೆಂಟಾಗಿದ್ದನು ಬಂದರೆ ನಿನಗೆ ಕ್ಯಾಕರಿಸಿ ಮಖಕ್ಕೂ ಉಗಿದು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಯಾರೋ ಕೈ ಕೊಟ್ಟು ಬಳೆ ಹಾಕೊಂಡು ಕೂತಿಲ್ಲ ನಿಂತರ. ಬಂದು ಸೋಷಿಯಲ್ ಮೀಡ್ಯಾದಲ್ಲಿ ಮಾತಾಡ್ಬಿಟ್ರೆ ಏನು, ನೀನು ದೊಡ್ಡ ಡಾನ್ ಅಲ್ಲ, ದೊಡ್ಡ ಮೇಧಾವಿ ಅಲ್ಲ ನೀನು. ನಿನಗಿಂತ ಓದಿರೋಂಥ ಇಂಟೆಲಿಜೆಂಟ್ಗಳು ನಮ್ಮ ಆಟೋ ಚಾಲಕರಿದ್ದಾರೆ. ಎಷ್ಟೋ ಜನ ಇವತ್ತು ಎಜುಕೇಷನ್ ಎಂತೆಂಥ ಎಜುಕೇಷನ್ ಮಾಡಿ ಬಂದು ಆಟೋ ಓಡಿಸ್ತಾ ಇದ್ದಾರೆ ಗೊತ್ತಾ ನಿನಗೆ? ನಿನಗೆ ಗೊತ್ತೇನೋ ನಿನಗೆ? ಹಾಂ, ನೀನು ಮಾತನಾಡಬೇಕು ಅಂತಾದರೆ ನಾಲಿಗೆ ಬಿಗಿ ಹಿಡಿದು ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮುಂದೆ ನಿನ್ನ ಹಿನ್ನೆಲೆ ನಾ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿಕೊಂಡು ನಿನ್ನ ಹಿನ್ನೆಲೆ ನಮಗೆ ಇಷ್ಟೊಂದು ಗೊತ್ತಾಗಿದೆ. ಹಾಂ, ನೀನೇನೋ ದೊಡ್ಡ ಭ್ರಷ್ಟಾಚಾರ ಮಾಡಿರೋರ್ನ ಹಿಡಿದು ಸ್ಟೇಷನಿಗೆ ಹಾಕಿಸ್ತೀಯ, ಹಂಗೆ ಮಾಡಿಸ್ತೀಯ, ಹಿಂಗೆ ಮಾಡಿಸ್ತೀಯ, ಸಮಾಜದಲ್ಲಿ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡ್ತೀಯ ಅಂತೇಳಿ ನಮಗೊಂದು ಕನಸಿತ್ತು. ನೀನು KRS ಪಕ್ಷ ಥರ ಏನಾರ ಹೋರಾಟ ಮಾಡ್ತಾಯಿದ್ದೀಯಾ? ಕಚೇರಿಗಳಿಗೆ ಹೋಗಿ ಅವ್ರಿಗೇನಪ್ಪ ಒಂದು ಅಪ್ಸೆಟ್ ಮಾಡ್ಬೇಕು, ಹ್ಯಾಟ್ಸಪ್ ಮಾಡ್ಬೇಕು ಅವ್ರಿಗೆ. ನಿಜವಾಗ್ಲೂ ಕೂಡ ದೊಡ್ಡ ಒಂದು ನಮಸ್ಕಾರ ಅವ್ರಿಗೆ, KRS ಪಕ್ಷದವ್ರಿಗೆ. ಯಾವ ರೀತಿಯಾಗಿ ಭ್ರಷ್ಟ ಅಧಿಕಾರಿಗಳನ್ನು ಹೋಗಿ ಅವ್ರ ಆಫೀಸ್ಗಳಿಗೆ ಹೋಗಿ ಯಾವ ರೀತಿಯಾಗಿ ಪ್ರಶ್ನೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಸಸ್ಪೆಂಡ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬಡವ್ರ ಬಗ್ಗೆ ನ್ಯಾಯ ಕೊಡಿಸ್ತಾರ ಅವ್ರು ಇವತ್ತು ಸಮಾಜದಲ್ಲಿ. ಭ್ರಷ್ಟ ಅಧಿಕಾರಿಗಳ ಜೊತೆ ಅವ್ರ ಜೊತೆ ವಿರುದ್ಧವಾಗಿ ಮಾತನಾಡಿ ಏನು ನಮ್ಮ ನಾಗರಿಕರಿಗೆ ಒಳ್ಳೆ ನ್ಯಾಯ ಕೊಡಿಸ್ತಾ ಇದ್ದಾರೆ, ಅವರಿಗೆ ಸಲ್ಯೂಟ್ ಹೊಡಿಬೇಕು. ನೀನು ಸಾಮಾಜಿಕ ಜಾಲತಾಣದಲ್ಲಿ ಬಂದ್ಬಿಟ್ಟು ಬಡ್ಕೊಂಡ್ರೆ ಏನೂ ಬರಲ್ಲ. ನೀನು ಮುಂದಿನ ದಿನಗಳಲ್ಲಿ ಆಟೋ ಚಾಲಕರ ಬಗ್ಗೆ ಮಾತನಾಡ್ಬೇಕಂತಂದರೆ ನಮ್ಮದೇ ಆದಂಥ ಇತಿಹಾಸ ಇದೆ. ಆಟೋ ಚಾಲಕರು ಇವತ್ತು ಎಷ್ಟು ಕುಟುಂಬಗಳಿದೆ ಅದೆಲ್ಲ ಯೋಚನೆ ಮಾಡಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡು. ಇಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಆಟೋ ಚಾಲಕರೆಲ್ಲ ಬಂದು ಎಲ್ಲರೂ ಹೊಡೆದಿದ್ದಾರೆ, ಆಟೋ ಚಾಲಕರು ಹೊಡೆಯೋದು ಒಂದು ಬಾಕಿ ಇದೆ. ಅದು ಏನು ಮಾಡ್ತೀಯ ಮುಂದೆ ನಿನಗೆ ಬಿಟ್ಟಿದ್ದು. ನಮಗೊಂದು ಸ್ವಲ್ಪ ತಾಳ್ಮೆ ಇದೆ. ತಾಳ್ಮೆ ಏನಾದರೂ ಪರೀಕ್ಷೆ ಮಾಡೋಕ್ಕೆ ಬಂದರೆ ಮುಂದಿನ ದಿನಗಳ ಯಾವ ರೀತಿಯಾಗಿ ಏಟುಗಳನ್ನು ಹೊಡಿತಾರೆ ಅನ್ನೋದು ತಿಳ್ಕೊಳ್ಬೇಕು. ನಿನ್ನ ಎಚ್ಚರಿಕೆ ಸಂದೇಶ ಇದು ನಿನಗೆ. ನಾವೇ ಒಂದು ಸ್ವಲ್ಪ ಇಷ್ಟೊಂದು ತಿಳ್ಕೊಂಡಾಗಿರೋದಕ್ಕೆ ಮಾತಾಡ್ತೀನಿ ನಿನ್ನ ಹಿನ್ನೆಲೆಯನ್ನು. ಇನ್ನು ಕೆಲವರಿಗೆ ನೀನೇನೋ ದೊಡ್ಡ ಮನುಷ್ಯ, ಹಂಗೆ ಹಿಂಗೆ ಅವ್ನು ಒಳ್ಳೆ ಸಮಾಜದ ಬಗ್ಗೆ ಒಳ್ಳೆ ಮಾತಾಡ್ತಾನೆ ಅಂತ ತಿಳ್ಕೊಂಡಿದ್ದಾರೆ. ನಿನಗೇನೂ ಗೊತ್ತಿಲ್ಲ ಅನ್ನೋದು ಜನಗಳಿಗೆ ಗೊತ್ತಿಲ್ಲ. ನೀನು ಲಾಯರು ಅಂತ ಹೇಳ್ತೀಯ, ಲಾಯರ್ ಪದನ ತೆಗ್ದಾಕ್ಬಿಡು, ಜಗದೀಶ ಅಂತ ಹಿಡ್ಕೊ. ಹೆಂಗಿದ್ರು ನೀನು ಸಸ್ಪೆಂಡ್ ಮಾಡಿದ್ದಾರೆ, ಇನ್ನೇನು ವಕಾಲತ್ತು ಹಾಕೋಕ್ಕಾಗಲ್ಲ, ಏನೂ ಇಲ್ಲ, ನೀನು ಬೇರೆ ಕಡೆಯಿಂದ ಹಾಕಿಸ್ಬೇಕು ಅಷ್ಟೇ. ನೀನು ಏನು ಲಾಯರು ಅಲ್ಲ, ಮತ್ತೊಂದು ಏನೂ ಅಲ್ಲ. ಜನರೇ ತಿಳ್ಕೊಳ್ಳಿ, ಇವನು ಲಾಯರ್ ಅಲ್ಲ, ಇವನ್ನ ಜಗದೀಶ ಅಂತ ಕರೀರಿ ಅಷ್ಟೇ. ಇವನು ಯಾವ ಲಾಯರು ಅಲ್ಲ, ಪುಡ್ಕೋಸಿನೂ ಇಲ್ಲ. ಇವನೊಬ್ಬ ನಾವೇನೋ ಆಯ್ಕೊಂಡು ತಿನ್ನಕ್ಕೆ ಬಂದಿದ್ದೀವಿ ಬೇರೆ ಜಿಲ್ಲೆಯಿಂದ. ಇವನು ಇಲ್ಲಿ ಇಲ್ಲಿ ಇದ್ಕೊಂಡೆ ಆಯ್ಕೊಂಡು ತಿಂತಾ ಇದ್ದಾನೆ. ಇವನು ಇಲ್ಲಿ ಬೆಂಗಳೂರಲ್ಲಿ ಇದ್ಕೊಂಡೆ ಆಯ್ಕೊಂಡು ತಿಂತಾ ಇದ್ದಾನೆ. ಇವನ್ ಥರ ಯಾರು ಕೂಡ ಬಿಲ್ಡಪ್ ಕೊಡ್ಕೊಂಡಿಲ್ಲ ನಾಯಕರುಗಳೆಲ್ಲರೂ ಕೂಡ. ಅವ್ರದ್ದು ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ಕೆಂಪೇಗೌಡ ವಂಶಸ್ಥರು ಎಲ್ಲರೂ ಕೂಡ ಬದುಕ್ತಾ ಇದ್ದಾರೆ. ಇಡೀ ಕರ್ನಾಟಕ ಮುಖ್ಯಮಂತ್ರಿನೂ ಆಗಿದ್ದಾರೆ, ಪ್ರಧಾನಮಂತ್ರಿನೂ ಆಗಿದ್ದಾರೆ, ಎಲ್ಲರೂ ಕೂಡ ಆಗ್ತಾರೆ ಆಗ್ತಾರೆ. ಯಾರು ಕೂಡ ಇವನ್ ಥರ ಬಿಲ್ಡಪ್ ಕೊಡ್ಕೊಂಡು ನಾನು ಕೆಂಪೇಗೌಡ ವಂಶಸ್ಥನು, ನಮ್ಮ ಬ್ಲಡ್ಡು ಹಂಗೆ ಹಿಂಗೆ ಅಂತ ಯಾರು ಕೂಡ ಮೆರೆದಿಲ್ಲ. ಇವನಿಗೆ ಯಾರು ಕೂಡ ಕಿಮ್ಮತ್ತು ಕೊಡೋಕೆ ಹೋಗ್ಬೇಡಿ. ಎಲ್ಲರೂ ಸಿಕ್ಕಿದ್ರೆ ಆಟೋದವರು ಕ್ಯಾಕ್ರಿಸಿ ಮಕ್ಕಕ್ಕೆ ಹೋಗಿರಿ. ಇವನಿಗೆ ಯಾರು ಕೂಡ ಒಂದು ಧ್ವನಿಯನ್ನು ಎತ್ತಕ್ಕೆ ಹೋಗ್ಬೇಡಿ. ಇನ್ನು ಇವನ ಬಗ್ಗೆ ಮಾತನಾಡಿದ್ರೆ ವೇಸ್ಟು. ಇವನು ಈ ಮಾತನಾಡಿದೆ ಮಾತನಾಡೋಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಮಾತನಾಡೋಕೆ ಅನ್ಫಿಟ್ ಇವನು. ಓಕೆ ಸ್ನೇಹಿತರೆ, ಮಾತನಾಡಿದ್ರಲ್ಲಿ ಏನಾದ್ರು ತಪ್ಪಿದರೆ ಕ್ಷಮೆ ಇರಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ, ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಇದೇ ಥರ ವಿಡಿಯೋಗಳಿಗಾಗಿ ನಾನು ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.